ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಮ್ಮಲ್ಲೇ ಒಂದು ಗಾದೆ ಮಾತಿದೆ, ಏನಂದರೆ ಹುಲಿ ನೋಡಿ ನರಿ ತನ್ನ ಮೈ ಸುಟ್ಕೊಂಡಿತ್ತು ಅಂತೆ. ನರಿಗೆ ಇದ್ದಕ್ಕಿದ್ದ ಹಾಗೆ ಹುಲಿ ಆಗಬೇಕು ಅಂತ ಆಸೆ ಆಯ್ತಂತೆ. ನಂದು ಬಣ್ಣ ಅದ್ರ ಬಣ್ಣ ಸ್ವಲ್ಪ ಹತ್ತತ್ರ ಇದೆ, ಸ್ವಲ್ಪ ಸುಟ್ಕೊಂಡ್ಬಿಟ್ರೆ ಹುಲಿ ಕಲರ್ಗೆ ಬರುತ್ತೆ, ನಂದು ಪಟ್ಟಿ ಪಟ್ಟಿಯಾಗಿ ಬರ್ತದೆ, ನಾನು ಹುಲಿ ಥರ ಆಡಬಹುದು ಅಂತ ನರಿಯ ಒಂದು ಭ್ರಮೆ. ಅದು ಮೈಯೆಲ್ಲ ಸುಟ್ಕೊಂಡಿತ್ತು, ಹುಲಿ ಆಗಲಿಲ್ಲ, ಅದ್ರ ಬದಲು ಸಜೀವವಾಗಿ ಸತ್ತು ಹೋಗಬೇಕಾದಂಥ ಸ್ಥಿತಿ ಬಂತು ಅಂತ ಒಂದು ಹಳೆಯ ಗಾದೆ ಮಾತಿದು. ಈಗ ಪಾಕಿಸ್ತಾನವನ್ನು ನೋಡಿದಾಗ ನನಗೆ ಈ ಗಾದೆ ಮಾತು ನೆನಪಾಯಿತು. ಈ ಪಾಕಿಸ್ತಾನ ಇತ್ತೀಚೆಗೆ ಸೌದಿ ಅರೇಬಿಯಾ ಜೊತೆ ಒಂದು ಸೇನಾ ಒಪ್ಪಂದವನ್ನು ಮಾಡಿಕೊಂತ, ಅದ್ರ ಬಗ್ಗೆ ನಾನು ಈಗಾಗಲೇ ತಮಗೆ ಸವಿಸ್ತಾರವಾಗಿ ಹೇಳಿದ್ದೀನಿ. ಹೇಗೆ ಪಾಶ್ಚಿಮಾತ್ಯ ರಾಷ್ಟ್ರಗಳು ಅಮೆರಿಕ ಜೊತೆ ಸೇರಿ ನ್ಯಾಟೋ ಅನ್ನುವಂಥ ಒಂದು ಒಕ್ಕೂಟವನ್ನು ಮಾಡಿಕೊಂಡಿದ್ದಾರೋ, ಅಂದರೆ ಈ ಒಕ್ಕೂಟದಲ್ಲಿ ಯಾವ ದೇಶದ ಮೇಲೆ ಬೇರೆ ದೇಶ ದಾಳಿ ಮಾಡಿದಾಗಲೂ ಉಳಿದ ಎಲ್ಲ ದೇಶಗಳ ಸೈನ್ಯ, ಉಳಿದ ಎಲ್ಲ ದೇಶಗಳು ಸೇರಿ ಆ ದೇಶದ ಮೇಲೆ ದಾಳಿ ಮಾಡ್ತವೆ. ಈಗಾಗಲೇ ರಷ್ಯಾ ಉಕ್ರೇನ್ನಲ್ಲಿ ನ್ಯಾಟೋಗಳ ಹಣಾಹಣಿಯನ್ನು ನೋಡಿದ್ದೀರಿ. ಅದೇ ರೀತಿಯದಾದಂಥ ಒಂದು ಸೇನಾ ಒಪ್ಪಂದವನ್ನು ಪಾಕಿಸ್ತಾನದ ಜೊತೆ ಸೌದಿ ಅರೇಬಿಯಾ ಮಾಡ್ಕೋತದೆ. ಸೌದಿ ಅರೇಬಿಯಾ ಮೇಲೆ ಯಾರೇ ದಾಳಿ ಮಾಡಿದರೂ ಕೂಡ ಪಾಕಿಸ್ತಾನದ ಸೈನ್ಯ ಬಂದು ಆ ದಾಳಿಕೋರರ ಮೇಲೆ ದಾಳಿ ಮಾಡಬೇಕು. ಅದೇ ರೀತಿ ಸೌದಿ ಅರೇಬಿಯಾದಲ್ಲಿರುವಂಥ ಶಸ್ತ್ರಾಸ್ತ್ರಗಳು, ಸೈನ್ಯ ಪಾಕಿಸ್ತಾನಕ್ಕೆ ಬಂದು ಪಾಕಿಸ್ತಾನದ ಪರವಾಗಿ ನಿಲ್ಲತ್ತೆ ಅನ್ನುವಂಥ ಭ್ರಮೆಯಲ್ಲಿತ್ತು ಪಾಕಿಸ್ತಾನ. ಮಜಾ ನೋಡಿ ಹೇಗಿದೆ. ಹೌತಿ ಉಗ್ರರಿಗೋಸ್ಕರ ಈ ರೀತಿ ಕೆಲಸ ಮಾಡಿದ್ದು ಸೌದಿ ಅರೇಬಿಯಾ ಮಾಡಿದ್ದು, ಇರಾನ್ ಮೇಲೆ ಕಣ್ಣಿಟ್ಕೊಂಡು ಈ ಕೆಲಸವನ್ನು ಮಾಡಿದ್ದು ಸೌದಿ ಅರೇಬಿಯಾ ಮಾಡಿದ್ದು, ಸೌದಿ ಅರೇಬಿಯಾ ಒಳಗಡೆ ಅಲ್ಲಲ್ಲಿ ಅಂಗರಕ್ಷಕರನ್ನು ನೇಮಕಾತಿ ಮಾಡಲಿಕ್ಕೆ ಮತ್ತು ತನ್ನ ಬಂದೋಬಸ್ತ್ಗೋಸ್ಕರ ಪಾಕಿಸ್ತಾನಿ ಸೈನ್ಯವನ್ನು ನಿಯೋಜನೆ ಮಾಡ್ಕೋಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಈ ರೀತಿಯದಾಗಿ ಬಳಸ್ಕೊಂಡದ್ದು ಸೌದಿ ಅರೇಬಿಯಾದ ಕ್ರೌನ್ ಪ್ರಿನ್ಸ್ ಆದಂಥ ಮೊಹಮ್ಮದ್ ಬಿನ್ ಸಲ್ಮಾನು. ಹೀಗೆಲ್ಲ ಇರುವಾಗ ಪಾಕಿಸ್ತಾನ ಏನು ಅನ್ಕೊಂಡ್ಬಿಡುತ್ತು ಅಂತಂದರೆ, ನನ್ನ ಮೇಲೆ ಯಾರೇ ದಾಳಿ ಮಾಡಿದರೂ ಕೂಡ ಸೌದಿ ಅರೇಬಿಯಾ ನನ್ನ ಜೊತೆ ಬರುತ್ತೆ, ತಾನು ಅಮೇರಿಕಾದಿಂದ ಖರೀದಿ ಮಾಡಿರುವಂಥ ಎಲ್ಲ ಯುದ್ಧ ಶಸ್ತ್ರಾಸ್ತ್ರಗಳು, ಸೈನ್ಯ ಏನಿದೆ ಅದು ನಮ್ಮ ಜೊತೆ ಬಂದು ನಿಲ್ಲತ್ತೆ. ಯಾಕೆ ಈ ಪೀಠಿಕೆ ಹೇಳಿದೆ ಅಂದರೆ, ಮೊನ್ನೆ ಇದ್ದಕ್ಕಿದ್ದ ಹಾಗೆ ಭಾರತದ ಭೇಟಿಗೆ ಒಂದು ವಾರ ಕಾಲ ಅಮೀರ್ ಖಾನ್ ಮುತ್ತಾಕಿ ಅಂತೇಳಿ ತಾಲಿಬಾನಿ ವಿದೇಶಾಂಗ ಸಚಿವ ಬರ್ತಾನೆ. ಬಂದ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ರಿಟಾಲಿಯೇಟ್ ಮನಸ್ಸು ಮಾಡಿಬಿಡುತ್ತೆ ಪಾಕಿಸ್ತಾನ. ಆಹಾ, ಆಫ್ಘಾನಿಸ್ತಾನ ಭಾರತದ ಜೊತೆ ಸ್ನೇಹ ಮಾಡ್ತಾ ಇದೆ, ಬಿಡಬಾರದು, ಇವರಿಗೆ ಪಾಠ ಕಲಿಸ್ಬೇಕು ತಾಲಿಬಾನಿಗಳಿಗೆ ಅಂತ. ನೋಡಿ, ಒಂದು ಕಾಲಕ್ಕೆ ಇದೇ ಪಾಕಿಸ್ತಾನದ ಪ್ರಧಾನಮಂತ್ರಿ ಆದಂಥ ಇಮ್ರಾನ್ ಖಾನು ತಾಲಿಬಾನಿಗಳ ಪೌರೋಹಿತ್ಯ ಮಾಡಿ ಸರ್ಕಾರ ರಚನೆಗೆ ಓಡಾಡಿದ, ಅಮೇರಿಕೆಯ ಮಧ್ಯೆ ನಿಂತಿದ್ದ. ಅಮೇರಿಕಾದವರು 2001ರಿಂದ 2021ರವರೆಗೂ 2 ದಶಕಗಳ ಕಾಲ ಹೋರಾಟ ಮಾಡಿ ಕೊನೆಗೆ ಓಡಿ ಹೋಗ್ಬಿಟ್ರು. ಹೇಗೆ ಓಡಿ ಹೋದರು ಅಂದರೆ, ಎಲ್ಲ ಯುದ್ಧ ಶಸ್ತ್ರಾಸ್ತ್ರಗಳು, ಟ್ಯಾಂಕರ್ಗಳು, ಹೆಲಿಕಾಪ್ಟರ್ಗಳು, ನೈಟ್ ವಿಷನ್ ಗ್ಲಾಸ್ಗಳು, ಆರ್ಟಿಲರಿಗಳು ಎಲ್ಲವನ್ನೂ ಬಿಟ್ಟು ಹೇಳದೆ ಕೇಳದೆ ಓಡಿ ಹೋದರು. ಆಗಸ್ಟ್ 15ಕ್ಕೆ ಅಲ್ಲಿ ತಾಲಿಬಾನಿ ಸರ್ಕಾರದ ರಚನೆ ಆಯಿತು. ಆ 20 ವರ್ಷಗಳ ಕಾಲ ಅಲ್ಲಿ ಅಫ್ಘಾನಿಸ್ತಾನದ ಸೇನೆಗೆ US army ಏನಿದೆ, ಅಮೆರಿಕೆಯ ಸೈನ್ಯ ಏನಿದೆ, ಅದು ಟ್ರೈನಿಂಗ್ ಕೂಡ ಕೊಟ್ಟಿತ್ತು ಅನ್ನೋದನ್ನು ಪಾಕಿಸ್ತಾನ ಮರ್ತುಬಿಟ್ಟಿದೆ. ಪಾಕಿಸ್ತಾನದ ದುರಂತ ಏನಂದರೆ, ಪಾಕಿಸ್ತಾನ ಯಾವಾಗ ಯಾವಾಗ ಸೋಲತ್ತೆ ಅವಾಗ ನಾವು ಸೋತಿಲ್ಲ ಗೆದ್ದಿದ್ದೀವಿ ಅಂತ ಹೇಳ್ಕೊಂಡು ಓಡಾಡುತ್ತೆ. ಭಾರತದ ವಿಚಾರದಲ್ಲಿ ನೀವು ನೋಡ್ಬೋದು, 1947-48ಕ್ಕೆ ಕಾಶ್ಮೀರದ ವಿಚಾರದಲ್ಲಿ ಯುದ್ಧ ಆಯಿತು, ಸೋತ್ಯು, ನಾವು ಗೆದ್ದಿದ್ದೀವಿ ಅಂತ ಹೇಳ್ತೀವಿ. 1965ರಲ್ಲಿ ಮತ್ತೆ ನಾವು ಅವ್ರನ್ನ ಸೋಲಿಸಿದ್ವಿ, ನಾವು ಗೆದ್ದಿದ್ದೀವಿ ಅಂತ ಹೇಳ್ಕೊಳ್ತೀವಿ. 1971ರಲ್ಲಿ ಅಂತೂ 93,000 ಸೈನಿಕರನ್ನು, ಪಾಕಿಸ್ತಾನಿ ಸೈನಿಕರನ್ನ ಒತ್ತೆ ಆಳುಗಳನ್ನಾಗಿ ಇಟ್ಕೊಂಡಿದ್ವಿ, ಆವಾಗಲೂ ಕೂಡ ನಾವು ಗೆದ್ದಿದ್ದೀವಿ ಅಂತ ಹೇಳ್ಕೊಂಡು ಬೀಗಿದ್ರು. ಅದಾದ ಮೇಲೆ 1999ರಲ್ಲಿ ನಿಮ್ಗೆ ಗೊತ್ತಿದೆ, ಅವಾಗ ಅಗೇನ್ ಇದೇ ಕೆಲಸ ಆಯಿತು, ಆವಾಗಲೂ ಸೋತಿಲ್ಲ ಅಂತ ಹೇಳ್ಕೊಂಡು ಓಡಾಡ್ತೀವಿ. ಮೊನ್ನೆ ಆಪರೇಷನ್ ಸಿಂಧೂರ್ ಆದಾಗಲೂ ಅದೇ ಹೇಳ್ಕೊಂಡು ಓಡಾಡ್ತಾ ಇತ್ತು. ಮಜಾ ಅಂದರೆ ಅಲ್ಲಿ ಸೇನಾ ಜನರಲ್ ಯಾವ ಸೋತಿರ್ತಾನೆ ಅವನು ಫೀಲ್ಡ್ ಮಾರ್ಷಲ್ ಇದ್ದವನ್ನ ಫೀಲ್ಡ್ ಮಾರ್ಷಲ್ ಮಾಡ್ತಾರೆ ಪಾಕಿಸ್ತಾನದ ಪ್ರೈಮ್ ಮಿನಿಸ್ಟರು. ಹೀಗಿರುವಾಗ ಈಗ ಸೌದಿ ಅರೇಬಿಯಾದ ಬೆಂಬಲ ನಮಗಿದೆ ಅಂಥೇಳಿ ಏನು ಮಾಡ್ತೀವಿ ಅಂತಂದರೆ, ಪಾಕಿಸ್ತಾನದ ಸೈನ್ಯ ನೇರವಾಗಿ ಹೋಗಿ ಅಫ್ಘಾನಿಸ್ತಾನದ ರಾಜಧಾನಿಯಾಗಿರುವಂಥ ಕಾಬೂಲ್ ಮೇಲೆ ದಾಳಿಯನ್ನು ಮಾಡಿಬಿಡ್ತು. ಯಾವಾಗ ಕಾಬೂಲ್ ಮೇಲೆ ದಾಳಿಯನ್ನು ಮಾಡ್ತೋ ಅದಕ್ಕೊಂದು ಕಾರಣವನ್ನು ಹೇಳುತ್ತೆ ಪಾಕಿಸ್ತಾನದ ಸೈನ್ಯ. ಏನಂತ, ನಾವು ತೆಹರೀಕೆ ತಾಲಿಬಾನ್ ಪಾಕಿಸ್ತಾನ ಅನ್ನುವಂಥ ಉಗ್ರ ಸಂಘಟನೆ ಏನಿದೆ ಅದರ ಮುಖ್ಯಸ್ಥ ಕಾಬೂಲ್ನಲ್ಲಿ ಅಡಿಕೊಂಡಿದ್ದಾನೆ, ಆತನ ಗೆಸ್ಟ್ ಹೌಸ್ ಇದೆ, ಆತ ಎಲ್ಲ ಉಗ್ರರಿಗೆ ಇಲ್ಲಿ ಟ್ರೈನಿಂಗ್ ಕೊಡ್ತಾನೆ ಕಾಬೂಲಲ್ಲಿ, ಅಫ್ಘಾನಿಸ್ತಾನದ ರಾಜಧಾನಿ ಕಾಬೂಲಲ್ಲಿ ಟ್ರೈನಿಂಗ್ ಕೊಡ್ತಾನೆ. ಆದ್ದರಿಂದ ಆತನ ಮೇಲೆ ನಾವು ಏರ್ಫೋರ್ಸ್ ಮೂಲಕ ದಾಳಿಯನ್ನು ಮಾಡಿದ್ದೇವೆ, ವಾಯುಸೇನೆಯನ್ನು ಬಳಸ್ಕೊಂಡು ದಾಳಿ ಮಾಡಿದ್ದೇವೆ. ಏನು ಬೀಗಿದ್ದೆ ಬೀಗಿದ್ದು ಬೀಗಿದ್ದೆ ಬೀಗಿದ್ದು ಹೇಗೆ ದಾಳಿ ಮಾಡಿದ್ದೀವಿ ನಾವು ಅಂತ ನೋಡಿದರೆ 48 ಗಂಟೆಗಳ ಒಳಗಾಗಿ, ಅಂದರೆ 2 ದಿವಸದ ಒಳಗಾಗಿ ತಾಲಿಬಾನಿ ಸೇನೆ ಏನಿದೆಯಲ್ಲ, ಅಫ್ಘಾನಿಸ್ತಾನಿ ಸೇನೆ, ಈ ಡುರಾಂಡ್ ಲೈನ್ ಅಂತ ಒಂದು ಲೈನ್ ಇದೆ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ಮಧ್ಯೆ. ಅದನ್ನು ಅಫ್ಘಾನಿಸ್ತಾನ ಯಾವತ್ತೂ ಒಪ್ಕೋತಾ ಇಲ್ಲ, ಆದರೆ ಇದನ್ನು ಅಂತಾರಾಷ್ಟ್ರೀಯ ಗಡಿರೇಖೆ ಅಂತ ಭಾವಿಸಲಾಗುತ್ತೆ. ಅಲ್ಲಿ ಸುಮಾರು 25 ಔಟ್ಪೋಸ್ಟ್ಗಳಿದಾವೆ ಪಾಕಿಸ್ತಾನದ್ದು. ಆ 25 ಔಟ್ಪೋಸ್ಟ್ಗಳ ಮೇಲೆ ನೇರವಾಗಿ ಏಕಾಏಕಿ ರಾತ್ರಿ ಹೊತ್ತಲ್ಲಿ ಅಫ್ಘಾನಿ ಸೇನೆ ದಾಳಿಯನ್ನು ಮಾಡಿ 58 ಜನ ಸೇನಾಧಿಕಾರಿಗಳನ್ನ, ಸೈನಿಕರನ್ನು ಹೊಡೆದಾಕ್ಬಿಡ್ತಾರೆ ರಾತ್ರಿ ಹೊತ್ತಲ್ಲಿ. ನಿರೀಕ್ಷೆಯನ್ನೇ ಮಾಡಿರೋದಿಲ್ಲ ಪಾಕಿಸ್ತಾನ. ಅಷ್ಟೇ ಅಲ್ಲ, 4 ಜನ ಸೇನಾಧಿಕಾರಿಗಳನ್ನು ತನ್ನ ಒತ್ತೆಯಾಳುಗಳನ್ನಾಗಿ ಮಾಡ್ಕೊಳ್ಳುತ್ತೆ. ಇದಕ್ಕಿದ್ದ ಹಾಗೆ ಹೀಗಾಗಿದ್ದು ನೋಡಿ ದಿಗ್ಭ್ರಮೆ ಆಗಿಬಿಡುತ್ತೆ ಪಾಕಿಸ್ತಾನಕ್ಕೆ, ಗಾಬರಿ ಆಗತ್ತೆ. ಅದು ರಾತ್ರೋರಾತ್ರಿ ಹೇಗೆ ಈ ರೀತಿಯಾಗಿ ದಾಳಿ ಮಾಡಲಿಕ್ಕೆ ಸಾಧ್ಯ ಇದು ಅಂತ ಅಚ್ಚರಿ ಪಡುತ್ತೆ. ಅದು ಗೊತ್ತಿರೋದಿಲ್ಲ, 1,60,000 ಅಫ್ಘಾನಿ ಸೈನಿಕರನ್ನು ಒಂದು ಕಾಲಕ್ಕೆ ಅಮೇರಿಕಾ ಯುದ್ಧ ತಯಾರಿಯನ್ನು ಮಾಡಿಸಿದೆ. ಅದಾದ ಮೇಲೆ ತಾಲಿಬಾನಿ ಸರ್ಕಾರ ಬಂದಾಗ ಕೂಡ ಅದೇ ಸೈನಿಕರಿದ್ದಾರೆ. ಅವರ ಬಳಿ ಅಮೇರಿಕೆಯ ಅತ್ಯಂತ ಸುಸಜ್ಜಿತವಾದಂಥ ಅತ್ಯಾಧುನಿಕವಾದಂಥ ಶಸ್ತ್ರಾಸ್ತ್ರಗಳಿದ್ದಾವೆ, ನೈಟ್ ಲೆನ್ಸ್ಗಳಿದ್ದಾವೆ, ಎಲ್ಲ ಇಕ್ವಿಪ್ಮೆಂಟ್ಗಳಿದ್ದಾವೆ ಅನ್ನೋದು ಪಾಕಿಸ್ತಾನಕ್ಕೆ ಮರೆತು ಹೋಗಿದೆ. ಪಾಕಿಸ್ತಾನಕ್ಕೆ ಏನಾಗಿದೆ ಅಂದರೆ, ಆಪರೇಷನ್ ಸಿಂಧೂರ್ ಆದಮೇಲೆ ಈ ಡೊನಾಲ್ಡ್ ಟ್ರಂಪ್ನ ಆಡಳಿತಾವಧಿಯಲ್ಲಿ ಅಮೇರಿಕಾದಲ್ಲಿ ಪದೇ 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 ಇವರಿಗೆ ವೀಳ್ಯ ಕೊಟ್ಟು ಕೊಟ್ಟು ಕರೆಸ್ಕೊಂಡ್ರು DonaldTrump. ಕರೆಸ್ಕೊಳ್ಳೋದು, ಊಟ ಹಾಕೋದು, ಕರೆಸ್ಕೊಳ್ಳೋದು, ನಿಮ್ಮ ಜೊತೆ ರೇರ್ ಅರ್ತ್ಸ್ ಮಿನರಲ್ ವ್ಯವಹಾರ ಮಾಡ್ತೀನಿ ಅಂತ ಹೇಳೋದು, ಆಮೇಲೆ ಕರೆಸ್ಕೊಳ್ಳೋದು, ಅವರ ತೈಲ ನಿಕ್ಷೇಪ ಇದೆ ಪಾಕಿಸ್ತಾನದ ಸಮುದ್ರದಲ್ಲಿ, ಅದನ್ನು ನಾವೆಲ್ಲ ಎಕ್ಸ್ಪ್ಲೋರ್ ಮಾಡಿ ಕಾಂಟ್ರಾಕ್ಟ್ ಮಾಡ್ತೀವಿ, ಬೇಕಾದರೆ ಭಾರತದವರು ಬೇಕಾದ್ರೆ ಬಂದು ತೊಗೊಂಡು ಹೋಗ್ಬೋದು, ಕಡಿಮೆ ಬೀಳುತ್ತೆ ಭಾರತಕ್ಕೆ, ಭಾರತಕ್ಕೆ ಬೇಕಾದಾಗ ಪಾಕಿಸ್ತಾನದಿಂದ ಬೇಕಾದ್ರೆ ಖರೀದಿ ಮಾಡಲಿ ಅಂತ ಅಣಕ ಆಡೋದು. ಇಂಥವೆಲ್ಲ ಮಾಡಿದಾಗ ಪಾಕಿಸ್ತಾನಕ್ಕೆ ಏನಷ್ಟು, ನನ್ನ ಜೊತೆ ಒಂದು ಕಡೆ ಅಮೇರಿಕ ಇದೆ, ಮತ್ತೊಂದು ಕಡೆ ಸೌದಿ ಅರೇಬಿಯಾ ಇದೆ, ಇನ್ನೊಂದು ಕಡೆ ಬ್ರದರ್ಹುಡ್ಗೋಸ್ಕರ ಕತಾರ್ ಇದೆ, ನಾನು ಯಾಕೆ ಹೆದರಬೇಕು? ಅಫ್ಘಾನಿಸ್ತಾನ ಅಂತ ಸಣ್ಣ ರಾಷ್ಟ್ರ ಅದು, ಅದನ್ನು ಮಾಡಿಸ್ಕೊಟ್ಟದ್ದು ನಾನೇ, ನಾನ್ಯಾಕೆ ಹೆದರಬೇಕು ಇವ್ರಿಗೆ ಅಂತ ಇನ್ನಿಲ್ಲದ ಹಾಗೆ ಅಟಾಟೋಪವನ್ನು ಮೆರೆದು ಕಾಬೂಲ್ ಮೇಲೆ ದಾಳಿ ಮಾಡ್ತಾರೆ. ಯಾವಾಗ ರಿಟಾಲಿಯೇಟ್ ಆಗಿ ಅಫ್ಘಾನಿ ಸೈನಿಕರು ರಾತ್ರೋರಾತ್ರಿ ಬಂಡೆದ್ದು ಇವ್ರ ಮೇಲೆ 58 ಸೈನಿಕರನ್ನು ಹೊಡೆದು ಹಾಕಿ, ಅಧಿಕಾರಿಗಳನ್ನ ಹೊಡೆದಾಕಿ, ಅವರು 25 ಔಟ್ಪೋಸ್ಟ್ಗಳನ್ನು ನೆಲಸಮ ಮಾಡಿದರು. ಈಗ ಅಲ್ಲಿ ಗಸ್ತು ಕಾಯಲಿಕ್ಕೆ ಸೇನೆಯಲ್ಲಿ ಯಾರೂ ಇಲ್ಲ. ಅಷ್ಟೇ ಅಲ್ಲ, ಅಫ್ಘಾನಿಸ್ತಾನ ಇನ್ನೊಂದು ಮಾತನ್ನು ಹೇಳುತ್ತೆ ಅಫ್ಘಾನಿ ಸರ್ಕಾರ, ಏನಂದ್ರೆ ತಾಲಿಬಾನಿ ಸರ್ಕಾರ, ಈ ಪಾಕಿಸ್ತಾನ ನಾವು USSRನ ಹೊಡೆದು ಹಾಕಿದವರು, ನಾವು ಅಮೇರಿಕ ಹೊಡೆದು ಹಾಕಿದವರು ಅನ್ನೋದನ್ನು ಮರ್ತು ಬಿಟ್ಟಿದೆ. ಒಂದು ಪುಟಗೋಸಿ ರಾಷ್ಟ್ರ ಈ ರೀತಿ ನಮ್ಮ ಕಾಬೂಲ್ ಮೇಲೆ ದಾಳಿ ಮಾಡಿದೆ, ಜೀವನದಲ್ಲಿ ಮುಟ್ಟಿ ನೋಡಿಕೊಳ್ಳೋ ಹಾಗೆ ಇವರನ್ನು ಹೊಡಿತೀವಿ ಅಂತ. ಯಾವಾಗ ಈ ರೀತಿ ಹೇಳಿಕೆಯನ್ನು ಕೊಡ್ತಾರೋ, ಮತ್ತೆ ಮತ್ತೆ ಅಟ್ಯಾಕ್ ಮಾಡ್ತಾನಂತ ಭಯ ಆಗುತ್ತೋ, ಅವಾಗ ಪಾಕಿಸ್ತಾನದ ಫೀಲ್ಡ್ ಮಾರ್ಷಲ್ ಇದಾನಲ್ಲ ಮುಲ್ಲಾ ಮುನೀರು ಮತ್ತು ಈ ಅಲ್ಲಿಯ ಪ್ರಧಾನಿ ಇಬ್ಬರು ಸೇರಿ ನೇರವಾಗಿ ಈ ಸೌದಿ ಅರೇಬಿಯಾಗೆ ಹೋಗ್ತಾರೆ. ಸೌದಿ ಅರೇಬಿಯಾ ಮತ್ತು ಕತಾರ್ನ ಪ್ರಿನ್ಸ್ನ ಭೇಟಿಯಾಗಿ, ದಯವಿಟ್ಟು ಅಫ್ಘಾನಿಸ್ತಾನಕ್ಕೆ ಹೇಳಿ ನಮ್ಮ ಮೇಲೆ ದಾಳಿ ಮಾಡಬೇಡ ಅಂತ ಹೇಳಿ. ಇದೇ ರೀತಿಯಾಗಿ ಭಾರತದ ವಿರುದ್ಧವಾಗಿ ಅಮೇರಿಕೆಗೆ ಹೋಗಿ ಕಂಪ್ಲೇಂಟ್ ಮಾಡಿತ್ತು ಆಪರೇಷನ್ ಸಿಂಧೂರ್ ಆದಮೇಲೆ 7ನೇ ತಾರೀಕು.
ಅವಾಗ JD Vance, ಅಲ್ಲಿ ಉಪಾಧ್ಯಕ್ಷ, ಅಮೆರಿಕ ಉಪಾಧ್ಯಕ್ಷ ಭಾರತಕ್ಕೆ ಹೇಳಿದ್ರು ಏನಂತ, ನರೇಂದ್ರ ಮೋದಿ ಅವ್ರಿಗೆ ಹೇಳಿ, ನೋಡಿ ಸ್ವಾಮಿ, ಇದಕ್ಕಿಂತ ದೊಡ್ಡ ದಾಳಿಯನ್ನು ಪಾಕಿಸ್ತಾನ ನಿಮ್ಮ ಮೇಲೆ ಮಾಡುತ್ತಂತೆ, ಹುಷಾರಾಗಿರ್ಬೇಕಂತೆ, ನೀವು ಆಪರೇಷನ್ 6ನೇ ತಾರೀಕು 7ನೇ ತಾರೀಕು ಮಾಡಿರಲ್ಲ, ಇದು ಏನೂ ಇಲ್ಲ, ಇದ್ರ 10 ಪಟ್ಟು ದೊಡ್ಡ ದಾಳಿಯನ್ನು ಪಾಕಿಸ್ತಾನ ಭಾರತದ ಮೇಲೆ ಮಾಡುತ್ತೆ, ಎಚ್ಚರಿಕೆಯಿಂದ ಇರಿ ಅಂತ JD Vance ಭಾರತಕ್ಕೆ ಹೇಳ್ದ. ಅವಾಗ ನರೇಂದ್ರ ಮೋದಿ ಹೇಳಿದರು, ನಾವು ಗುಂಡಿನ ದಾಳಿಯನ್ನು ತೋಪುಗಳ ಮೂಲಕ ತೀರಿಸುತ್ತೇವೆ ಅಂತ. ನೀವು ಬರೀ ಗುಂಡು ಹೊಡಿಬೋದು, ನಾವು ತೋಪು ಹೊಡೆಯೋ ಮೂಲಕ ನಿಮ್ಮನ್ನು ಮುಗಿಸ್ತೀವಿ, ಹೇಳ್ರಿ ಅವ್ರಿಗೆ ಅಂತ JD ವ್ಯಾನ್ಸ್ಗೆ ಹೇಳಿ ಕಳಿಸಿದರು. ಅದೇ ರೀತಿ ಈಗ ಇಲ್ಲಿ ಬಂದು ಏನು ಹೇಳಿದ್ದಾರೆ ಸೌದಿ ಅರೇಬಿಯಾ ಮುಂದೆ ಈ ಮುಲ್ಲಾ ಮುನೀರು ಅಂದರೆ, ಈ ಎಲ್ಲ ಕುತಂತ್ರವನ್ನು ಭಾರತ ಅಫ್ಘಾನಿಸ್ತಾನ ಮೂಲಕ ಮಾಡಿಸ್ತಾ ಇದೆ. ಭಾರತದ ಒಳಗಡೆ ಅಫ್ಘಾನಿ ತಾಲಿಬಾನಿ ತೆಹರಿಕೆ ತಾಲಿಬಾನ್ ಪಾಕಿಸ್ತಾನ ಅಂತೇನಿದೆ, ಆಮೇಲೆ ಲಬ್ಬೆ ಪಾಕಿಸ್ತಾನ ಅಂತೆ, ಲಬ್ಬೆ ಅಫ್ಘಾನಿಸ್ತಾನ ಪಾಕಿಸ್ತಾನ ಏನಿದೆ, ಅವರಿಬ್ಬರು ಕೂಡ ಲಬ್ಬೆಕ್ ಪಾಕಿಸ್ತಾನ ಅಂತಾರೆ. ಇಬ್ಬರು ಕೂಡ ನಮ್ಮ ಮೇಲೆ ಒಳಗಡೆಯಿಂದ ಲಬ್ಬೆಕ್ ಅವರು ದಾಳಿ ಮಾಡ್ತಾ ಇದ್ದಾರೆ, ಹೊರಗಡೆಯಿಂದ ತೆಹರಿಕೆ ತಾಲಿಬಾನ್ ಪಾಕಿಸ್ತಾನದವ್ರು ದಾಳಿ ಮಾಡ್ತಾ ಇದ್ದಾರೆ, ನಮ್ಮ 4 ಜನ ಸೈನಿಕರು ಮತ್ತೆ ಇಟ್ಕೊಂಡಿದ್ದಾರೆ, ದಯವಿಟ್ಟು ಯುದ್ಧವನ್ನು ನಿಲ್ಲಿಸ್ಲಿಕ್ಕೆ ಹೇಳಿ ಅಂತ ಕೈ ಕೈ ಮುಗಿತಾರೆ. ಸ್ಟೇಟ್ಮೆಂಟ್ ಕೊಡಿ, ಸ್ಟೇಟ್ಮೆಂಟ್ ಕೊಡಿ ಅಂತ. ಸೌದಿ ಅರೇಬಿಯಾ ಹೇಳುತ್ತೆ, ನಾನು ಆ ರೀತಿ ಸ್ಟೇಟ್ಮೆಂಟ್ ಕೊಡೋಕ್ಕಾಗಲ್ಲ, ಇದ್ದಕ್ಕಿದ್ದ ಹಾಗೆ ಆ ರೀತಿ ಸ್ಟೇಟ್ಮೆಂಟ್ ಕೊಟ್ಟರೆ ತಪ್ಪು ಅಭಿಪ್ರಾಯ ಆಗುತ್ತೆ, ನಾನು ಕೊಡೋಕ್ಕಾಗಲ್ಲ. ಕತಾರ್ ಹತ್ರ ಕೇಳ್ತಾರೆ, ಕತಾರು ಕೊಡೋದಿಲ್ಲ. ಕೊನೆಗೆ ಇವರು ಅಲವತ್ತುಕೊಂಡದ್ದಕ್ಕೆ ಸದ್ಯಕ್ಕೆ ಯುದ್ಧವನ್ನು ನಿಲ್ಲಿಸಿ, ಒಂದು ಯುದ್ಧ ವಿರಾಮವನ್ನು ಘೋಷಿಸಿ ಅಂತ ಸೌದಿ ಅರೇಬಿಯಾದ ಕ್ರೌನ್ ಪ್ರಿನ್ಸು ಅಫ್ಘಾನಿಸ್ತಾನಕ್ಕೆ ಹೇಳ್ತಾರೆ. ಅವಾಗ ಅಫ್ಘಾನಿಸ್ತಾನದ ಸರ್ಕಾರ ಹೇಳುತ್ತೆ, ತಾಲಿಬಾನಿ ಸರ್ಕಾರ, ಸ್ವಾಮಿ ನೀವು ಹೇಳಿದಿರಿ ಅನ್ನೋ ಒಂದು ಕಾರಣಕ್ಕೋಸ್ಕರ, ಉಮ್ಮಾ ಅನ್ನುವಂಥ ಕಾರಣ, ಉಮ್ಮಾ ಅಂದರೆ ಬ್ರದರ್ಹುಡ್, ಉಮ್ಮಾಗೋಸ್ಕರ ನಾವು ಒಪ್ಕೋತಾ ಇದ್ದೀವಿ, ಇದರ ಅರ್ಥ ಯುದ್ಧವನ್ನು ನಿಲ್ಲಿಸಿದ್ದೀವಿ ಅಂತ ಅರ್ಥ ಅಲ್ಲ. ಇನ್ನೊಂದು ಸಲ ಏನಾದರೂ ನಮ್ಮ ಮೇಲೆ ಇವರು ಏನು ದಾಳಿ ಮಾಡಿದ್ದಾದರೆ, ಕಾಬೂಲ್ ದಾಳಿ ಮಾಡೋ ಪ್ರಯತ್ನ ಮಾಡಿದ್ದಾದರೆ ಪಾಕಿಸ್ತಾನ ಎಷ್ಟು ತುಂಡುಗಳಾಗಿದೆ ಅದಕ್ಕೆ ಎಣಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ಮಾತನ್ನು ಅವರಿಗೆ ತಿಳಿಸಿ ಅಂಥೇಳಿ ಒಂದು ಯುದ್ಧ ವಿರಾಮವನ್ನು ಘೋಷಿಸುತ್ತೆ. ಹೇಗೆ ಅಂತಾರಾಷ್ಟ್ರೀಯ ವಿಷಯಗಳು ಎಷ್ಟು ರೋಚಕವಾಗಿ ರೋಮಾಂಚಕವಾಗಿರ್ತವೆ ಮತ್ತು ಯಾವುದೋ ಒಂದು ಪುಡಿ ರಾಷ್ಟ್ರ ತನಗೆ ತಾನೇ ದೊಡ್ಡದು ಅಂದ್ಕೊಂಡಾಗ ಯಾವ ರೀತಿಯದಾದಂಥ ಪತನವನ್ನು ಅನುಭವಿಸುತ್ತೆ ಅನ್ನೋದಕ್ಕೆ ಈ ಸಂಗತಿಯನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸಿದೆ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.